ಶಿವಣ್ಣ ಜೊತೆ ಅಭಿನಯಿಸಿದಂಥ ಖ್ಯಾತ ಹೆಸರು ಮಾಡಿದಂಥ ಅದ್ಭುತವಾದ ನಾಯಕಿ ನಟಿ ಇದೀಗ ಕೊನೆಯುಸಿರೆಳೆದಿದ್ದಾರೆ ಅಂತ ಕೂಡ ಹೇಳ್ಬೋದು. ಹಾಗಾದರೆ ಏನಾಯಿತು ಇವರಿಗೆ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೆ ನಮ್ಮ ಚಾನಲ್ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಹೌದು, ಈ ನಟಿ ಬೇರೆ ಯಾರಲ್ಲ, ಮನೀಷಾ ಉನ್ನಿಯವರು. ಮನೀಷಾ ಉನ್ನಿಯವರು ಮೊದಲು ರಾಜ್ ಅವರ ಪ್ರೊಡಕ್ಷನ್ಸಲ್ಲಿ ವಜ್ರೇಶ್ವರಿ ಕಂಬೈನ್ಸಲ್ಲಿ ಮೂಡಿಬಂದಂಥ ಚಿರಂಜೀವಿ ಸುಧಾಕರ್ ಎಂಬ ಸಿನಿಮಾದಲ್ಲಿ ರಾಘವೇಂದ್ರ ರಾಜ್ಕುಮಾರ್ ಪ್ರಥಮ ಬಾರಿ ನಾಯಕಿ ಕೂಡ ಗುರುತಿಸ್ಕೊಳ್ತಾರೆ. ಇದಾದ ನಂತರ ಶಿವರಾಜ್ಕುಮಾರ್ ಜೊತೆ ಇಂದ್ರಧನುಷ್ ಸಿನಿಮಾಗೆ ಕೂಡ ಆಯ್ಕೆ ಆಗ್ತಾರೆ. ಹೌದು, ನಂತರ ಭರಸಿಡಿಲು ಎಂಬ ಸಿನಿಮಾವನ್ನು ಕೂಡ ಶಿವರಾಜ್ ಕುಮಾರ್ ಜೊತೆ ಮಾಡ್ತಾರೆ. ಮತ್ತು ಪ್ರೇಮರಾಗ ಎಂಬ ಸೀರಿಯಲ್ ಸಿನಿಮಾನು ಕೂಡ ಶಿವರಾಜ್ ಕುಮಾರ್ ಜೊತೆ ಮಾಡಿದ್ದಾರೆ. ಸದ್ಯ ಸತತವಾಗಿ 6 ಸಿನಿಮಾಗಳು ರಾಜ್ ಕುಟುಂಬದ ಜೊತೆ ಮಾಡ್ತಾರೆ ಇವರು. ಕೇವಲ 23ನೇ ವಯಸ್ಸಿನಲ್ಲಿ ತೀವ್ರವಾದ ಅಪಘಾತವಾಗಿ ಕೇರಳದ ಕೊಚ್ಚಿಕೋಡ್ನಲ್ಲಿ ನಡೆದಂಥ ಅಪಘಾತದಿಂದ ಕೊನೆಯುಸಿರೆಳೆಯುತ್ತಾರೆ. 2 ಗಂಟೆಗಳ ಕಾಲ ಮುಂಚೆನೇ ಆಸ್ಪತ್ರೆಗೆ ಸೇರಿದರೆ ಖಂಡಿತ ಇವರು ಬದುಕುಳಿಯುತ್ತಿದ್ದರು ಅಂತ ಇಂದಿಗೂ ಕೂಡ ವೈದ್ಯರು ಹೇಳ್ಕೊಂಡು ಕಣ್ಣೀರು ಕೂಡ ಹಾಕುತ್ತಾರೆ. ಅಂದವರ ತಾಯಿ ಕೂಡ ಆಕ್ಸಿಡೆಂಟ್ನಲ್ಲಿ ಇದ್ದರು, ಅವರು ಕೈ ಮುರಿದಿತ್ತು, ಅದೇ ಅವರು ಬದುಕುಳಿದಿದ್ರು. ಇವತ್ತಿಗೂ ಕೂಡ ಅವ್ರು ಅದೇ ಅಂದ್ಕೊಳ್ತಾರೆ, ಆ ಒಂದು ನಾನೇ ತೀರೋಗಿದ್ರೆ ಚೆನ್ನಾಗಿರೋದು, ನನ್ನ ಮಗಳು ಇದು ಕಳ್ಕೊಂಡು ಇಂದಿಗೆ 30 ವರ್ಷವಾಗಿ ಕಣ್ಣೀರು ಹಾಕುತ್ತಿದ್ದೇನೆ ಅಂತ.